ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಮರೂರು ಹ್ಯಾಂಡ್ ಪೋಸ್ಟ್ನಲ್ಲಿ ಹೇಮಾವತಿ ನೀರಿಗಾಗಿ ನಮ್ಮ ನೀರು ನಮ್ಮ ಹಕ್ಕು ಎಂದು ರೈತ ಸಂಘಟನೆಯ ನೇತೃತ್ವದಲ್ಲಿ ನಡೆಸುತ್ತಿದ್ದ ಪ್ರತಿಭಟನೆಯು ರಾಷ್ಟ್ರೀಯ ಹೆದ್ದಾರಿಯನ್ನು ರಸ್ತೆ ತಡೆ ನಡೆಸಲು ಮುಂದಾದ ಮಾಜಿ ಸಚಿವ ಎಚ್.ಎಂ. ರೇವಣ್ಣರವರನ್ನು ತಡೆದ ಪೊಲೀಸ್ ಅಧಿಕಾರಿಗಳಿಗೂ ರೇವಣ್ಣನವರ ನಡುವೆ ಮಾತಿನ ಚಕಮಕಿ.
ಒಂದ್ ಮನವಿ ಕೊಡತಕ್ಕ
ರೈತರ ಹೋರಾಟ, ರೈತರು ಯಾರಿಗೋ ವೈಯಕ್ತಿಕವಾಗಿ ಯಾರ ಬಗ್ಗೆ ಇಲ್ಲ. ತುಮಕೂರಾಗಿರ್ತಕ್ಕಂಥ ಕೆಲಸ ನಡೀತಾ ಇರ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತ ಹೇಳಿ ತುಮಕೂರಿನವ್ರು ಮಾಡಿರೋ ಪ್ರತಿಭಟನೆ. ನಮ್ಮ ಹಕ್ಕು, ನಮ್ಮ ಹೋರಾಟ, ನಮ್ಮ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಅದು ನಮಗೆ ಅವಕಾಶನೇ ಕೊಡದೆ ಒಂದು ಚೇಂಜ್ ಮಾಡ್ತೀವಿ, ಆಮೇಲೆ ನೀವು ಕ್ಲೋಸ್ ಮಾಡೋದು.
ಅಲ್ಲ, ಇಲ್ಲಿ ಅವಕಾಶ ಕೊಟ್ಟಿದ್ದೀವಿ ಸರ್, ರಸ್ತೆ ತಡೆಗೆ NH 4ಗೆ ಕೊಡೋದು, NH 75ಗೆ ಕೊಡೋದಿಲ್ಲ ಸರ್.
ಎಲ್ಲಿ ಅಲ್ಲ ರೀ, ಎಲ್ರಿ ಕೊಡ್ತೀರ ನೀವು? ಕೊಡ್ಲಿಲ್ಲ ಅಂದ್ರೆ ಅರೆಸ್ಟ್, ಅದು ಬೇರೆ.
ಕ್ಲಿಯರ್
ಬಟ್ ಬದಲೇ
ಸರ್, ನೀವು ಅರ್ಥ ಮಾಡ್ಕೊಳ್ಳಿ ಸರ್, ನೀವೇ ಹಿಂಗಂದ್ರೆ ಹೆಂಗೆ ಸರ್?
ನಾನು ಜೀವನ ಪರ್ಯಂತ ಹೋರಾಟ ಮಾಡಿರೋರು, ನನಗೆ ಹೇಳಬೇಡಿ.
ಹೌದು ಸರ್, ನಂಗೆ ಅರ್ಥ ಆಗುತ್ತೆ ಸರ್, ನೀವು ಇಲ್ಲಿಯವರೆಗೆ ಗೊತ್ತು ನನಗೆ.
ಅದು ಇಲ್ಲಿಯವರೇ ಅಲ್ಲ, ನಾನು ಮಾಡಿರೋದೇ ಕೆಲಸ.
ಬಟ್ ನಾವಿಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ ಸರ್.
ಇಲ್ಲೆಲ್ಲ ಮಾಡೋದದು, ಇಲ್ಲೆಲ್ಲ ಮಾಡೋದದು.
ಪ್ಲೀಸ್ ಇಲ್ಲಿ ಇಲ್ಲ, ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಇದೆ ಸರ್.
ನಾವು ಹಿಂದೆನೂ ಮಾಡಿದ್ದೀವಿ, ಇಲ್ಲೇ ಜಾಗದಲ್ಲಿ ಮಾಡಿದ್ದೀವಿ. 10 ಮಿನಿಟ್ಸ್ ರೀ.
ಬೇಡ ಸರ್, ಪ್ಲೀಸ್ ಸರ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ನಾನು ಪ್ಲೀಸ್ ನೀವು ಹೇಳ್ರಿ, ನಿಮ್ಗೆ ಯಾರು ಕೊಡ್ರಿ ಎಷ್ಟು
ಬೇಡ, ಒಂದ್ ಮನವಿ ಕೊಡತಕ್ಕ ಕೊಡಿ ಸರ್.
ಹೇಳಿದೆ, ಎಲ್ರಿಗೂ ಹೇಳಿದ್ದಾರೆ, ಅವ್ರ ಇನ್ಸ್ಟ್ರಕ್ಷನ್ ಸರ್.
ಏನು ಇನ್ಸ್ಟ್ರಕ್ಷನ್?
NH ಏನಿದೆ ಅದಕ್ಕೆ ಯಾವುದು ಡಿಸ್ಟರ್ಬೆನ್ಸ್ ಆಗಬಾರ್ದು, ಪಕ್ಕದಲ್ಲಿ ನೀವು ಮಾಡ್ಕೊಳ್ಳಿ ಸರ್.
ಅಲ್ಲ ರೀ, ನಿಮ್ಮ ಮಾತು ಕೇಳ್ಕೊಂಡು ಸ್ಟ್ರೈಕ್ ಮಾಡೋದು ನಾವು.
ನಾವು ನಿಮ್ಗೆ ಅವಕಾಶ
ಅಲ್ಲ, ಈಗ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ ಸರ್, ಇರೋಣ ಇರೋಣ ಇರೋಣ,
ಏನ್ರಿ, ಯಾರು ಹೇಳ್ದವ್ರು ಅವರು? ನಿಮ್ಮ ಮಾತು ಕೇಳ್ಕೊಂಡು ಸ್ಟ್ರೈಕ್ ಮಾಡೋರು
ನಮ್ಮ ಮಾತಲ್ಲ ಸರ್, ಕಾನೂನು ಸರ್,
ಒಂದು ನಿಮಿಷ
ಮತ್ತೆ ಏನ್
ಕಾನೂನು ಕಾನೂನು ಸರ್,
ಹೇಳೋದು ಕೇಳಿ ಸರ್.
ಹೇಳುತ್ತೆ ಕಾನೂನು?
ಸರ್ ಇಲ್ಲಿ ಕೇಳಿ ಸರ್,
ಮಾಡಬೇಡಿ ಅಂತ ಹೇಳುತ್ತೆ.
ನಮ್ಮ ಮಾತಲ್ಲ ಸರ್. ಹೌದು ಸರ್,
ಇರೋಣ ಇರೋಣ ಇರೋಣ, ಒಂದ್ ನಿಮಿಷ
ಆಮೇಲೆ ನಿಮ್ದು
ಹೌದು ಸರ್.
ಒಂದ್ ನಿಮಿಷ ನೋಡಿ ಸರ್, ತಹಸೀಲ್ದಾರ್ ಬಂದಿದ್ದಾರೆ, ಮನವಿ ಅಲ್ಲಿ ಕೊಡ್ತೀವಿ, 2 ನಿಮಿಷ ಅಲ್ಲಿ ಅವಕಾಶ ಮಾಡ್ಕೊಡಿ.
ಎಲ್ಲಿ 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 ಎಲ್ಲಿ
ಇಲ್ಲ, ಸೆಂಟ್ರಲ್ ಸೆಂಟ್ರಲ್
ಬಿಡಿ.
ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಇದೆ, ಬೇಡ ಅಂತ ಹೇಳಿದ್ದಾರೆ, ಬೇಡ.
ಅಲ್ಲ,
ಸರಿ
ನೀವು ಅರ್ಥ
ಮನವಿ ಕೊಡಕ್ ಬೇಡ ಅಂದ್ರೆ ನೀವೇನ್ ಮಾಡ್ತೀರಾ?
ನಡೀರ.
ಮಾಡಿ ಮಾಡಿ.
ನನಗೂ
ನೀವೇ ಈ ತರ ಮಾತಾಡಿದ್ರೆ ತಪ್ಪಾಗುತ್ತೆ.
ನನಗೂ ಗೊತ್ತಿದ್ದಾರೆ, ನನಗೂ ಗೊತ್ತು, ನಮ್ದೇ ಸರ್ಕಾರ ಅನ್ನೋದು ಗೊತ್ತು, ಎಲ್ಲಾನು ಗೊತ್ತು.
ನೀವು ಸರ್ಕಾರ, ನಿಮ್ದೇ ಸರ್ಕಾರ, ನೀವೇ ಹಿಂಗ್ ಹೇಳಿದ್ರೆ ತಪ್ಪಾಗುತ್ತೆ ಸರ್. ಹೌದು ಸರ್, ತಹಶೀಲ್ದಾರ್ ಬಂದಿದ್ದಾರೆ, ನೀವು ಸಹಕರಿಸ್ಬೇಕು ಸರ್.
ನಮ್ಮ ಹಕ್ಕನ್ನ ತಡಿಬಾರ್ದು.
ಹೌದು ಸರ್, ಕಾನೂನು ಸರ್,
ಒಂದೇ ಎರಡೇ ನಿಮಿಷ
ಆಯ್ತಲ್ಲ,
ಕಾನೂನಿಗಿನ್ನ ಮುಖ್ಯ ಯಾವುದು ಅಲ್ಲ
ಇಷ್ಟೊತ್ತು ಕೊಡ್ತಾ ಇದ್ವಿ, ಇಷ್ಟೊತ್ತು ಕೊಡ್ತಾ ಇದ್ವಿ.
ಸರ್ ನವೀನ್ ಸರ್, ಒಂದ್ ಮನವಿ ಕೊಡತಕ್ಕ ಅವಕಾಶ.
ಕೊಡ್ತೀವಿ ಬೇಡ.
ಸರ್. ಇಲ್ಲೇನೆ ಬೇಡ ಅಂತ ಹೇಳಿದ್ದಾರೆ ಸರ್. ನಾನು ಹೇಳ್ತಾ ಇಲ್ಲ, ಕಾನೂನು ಹೇಳ್ತಿದೆ, ಸರ್ಕಾರದ ಆದೇಶ ಸರ್.
ಏನ್ ಕಾನೂನು ಹೇಳ್ತಾ ಇದೆ?
ನೀವು ಸರ್ಕಾರದ ಆದೇಶ ಕೇಳಕ್ಕೆ ನೀವು ತಯಾರಿಲ್ಲ, ನೀವು ಇಲ್ಲಿ ಮಾತಾಡಿದ್ರೆ ಏನ್ ಸರ್?
ನಾನ್ ತಯಾರಿಲ್ಲ ಅಲ್ಲ, ನಾನ್ ಸರ್ಕಾರ ನಾನ್ ಮಾಡೋನು ನಾನೇನೆ, ನನಗೂ ಗೊತ್ತಿದೆ.
ಮತ್ತೆ ಇನ್ನೇನ್ ಸರ್? ಹೌದು ಸರ್, ಮತ್ತೆ ನೀವೇನೆ, ಮತ್ತೆ ನಿಮ್ಮ ಆದೇಶ ನೀವೇ ಹೆಂಗಂದ್ರೆ ಹೆಂಗೆ ಸರ್?
ನಾನೇನ್ ಹೇಳ್ತಾ ಇದ್ದೀನಿ,
ಇದೆ
ಇಲ್ಲಿ ಕೊಡಿ ಸರ್, ಹೈವೇ ಬ್ಲಾಕ್ ಇಲ್ಲ ಸರ್, ಹೈವೇ ಬ್ಲಾಕ್ ಮಾಡಬಾರ್ದು ಅಂತ ಕ್ಲಿಯರ್ ಡೈರೆಕ್ಷನ್ಸ್ ಇದೆ ಸರ್.
5 ನಿಮಿಷ ನಮಗೆ ನೋಡ್ರಿ, ಇದು ಇನ್ನೂ ಒಂದ್ ಹೇಳಿ, ನ್ಯೂಸ್ ಆಗ್ಬೇಕು, ನಾವು
ಕೇಳಿ ಹೇಳಿ ಸರ್,
ಉಸಿರಾಡಕ್ ಹೋಗ್ದಂಗೆ ಇದ್ ಮಾಡ್ತೀರಲ್ಲ
ಮಾಡೋದು ಮಾಡಬೇಕು.
ಮಾಡಿ ಸರ್. ಇಲ್ಲಿ
ಇಲ್ಲಿ ಯಾವನ್ರಿ ಕೇಳ್ತಾ ನಿಮ್ಗೆ ರೀ?
ಮನವಿ ಕೊಟ್ಬಿಡ್ತೇವೆ ಬಿಡಿ ಸರ್, ಮನವಿ
ಸರ್, ಕಾನೂನಿಗೆ ಬೆಲೆ ಕೊಡಿ ಸರ್.
ನನಗೆ ಗೊತ್ತಿದೆ ನನಗೆ ಕಾನೂನು.
ನೀವು ಹೈವೇ ಬೇಡ ಅಂತ ಹೇಳಿದ್ಮೇಲೆ ಯಾಕೆ
3
3 ಸೆಕೆಂಡ್ ಕೊಡಬಾರ್ದು ಅಂತ ಗೌರ್ಮೆಂಟ್ ಡಿಸ್ಕಷನ್ ಅರ್ಥ ನೀನ್ ಹೇಳ್ದಂಗೆ ಮಾಡಕ್ ಆಗೋದಿಲ್ಲ.
ಬಿಡಿ ಸರ್, 5 ನಿಮಿಷ
ಸುಪ್ರೀಂ ಕೋರ್ಟ್ ಆದೇಶನೇ ಉಲ್ಲಂಘನೆ ಮಾಡ್ತೀರ, ಮತ್ತೆ ಇನ್ನೇನು
ಬೇಡ ಸರ್, ಬೇಡ ಸರ್,
ದಯವಿಟ್ಟು ಸರ್ ಅರ್ಥ ಮಾಡ್ಕೊಳ್ಳಿ ಸರ್. ನಾವೆಲ್ಲ ರೀತಿ ಸಹಕರಿಸ್ತಾ ಇದೀವಿ ನಿಮ್ಗೆ. ನೀವು ಈ ತರ ಹಿಂಗ್ ಮಾಡಿದ್ರೆ ಹೆಂಗೆ ಸರ್?
ಬಿಡಿ
ಯಾವ್ದೋ ಒಂದು ನೀವು ಮಾಡಿ ಸರ್, ಸ್ಟ್ರೈಕ್ ಮಾಡಿ ಸರ್, ನಾವು ಸಪೋರ್ಟ್ ಮಾಡ್ತೀವಿ ಸರ್. ನಮಗೂ ಕನ್ಸರ್ನ್ ಅರ್ಥ ಆಗುತ್ತೆ, ನಾವು ಎಲ್ಲ ಇದೇ ಭಾಗದವ್ರು. ಬಟ್ ಇದು ಬೇಡ ಸರ್, ಕ್ಲಿಯರ್ ನಮ್ಮ ಸರ್ಕಾರ ಹೇಳಿದೆ ಸರ್, ಅರ್ಥ ಮಾಡ್ಕೊಳ್ಳಿ.
ಅಲ್ಲಪ್ಪ, ನಾವು ಎಷ್ಟು ಮಾಡಿದೀವ್ರಿ, ಇದೇ ಜಾಗದಲ್ಲಿ ಕೂತು ಫಸ್ಟ್ ಪ್ರಾರಂಭ ಮಾಡಿದ್ದೆ ನಾನು.
ಮಾಡಿದೀವಿ
ಇವತ್ತೇನೋ ಎಲ್ಲ ನಾನು ಮಾಡಿಲ್ವಾ? 5 ನಿಮಿಷ ಮಾಡ್ತೀವ ಅಂದ್ರೆ ಅದಕ್ಕಿಲ್ಲ ಅಂತ ಹೇಳಿದ್ರೆ ಆಗ್ಲಿಲ್ಲ ಅಂತಾನೆ ಹೇಳ್ಬೇಕು.
ನಿನ್ನೆ ದಿವಸ ಕ್ಲಿಯರ್ ಕ್ಲಿಯರ್
ನಿಮ್ಮ ಆಫೀಸರ್ಸ್ not accepted ಅದ್ ಮಾಡಿದಾರೆ, ಆಮೇಲೆ ಅರೆಸ್ಟ್ ಮಾಡ್ತೀವಿ ಅಂತ
ಬನ್ನಿ ಬನ್ನಿ, ಆ ಕಡೆ ಬನ್ನಿ.
ಸರ್, ಹಂಗ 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 ಹೇಳಕ್ ಆಗಲ್ಲ ಸರ್, ನಿಮ್ಗೆ ಗೊತ್ತಲ್ಲ ಸರ್, ನೀವು ಮಿನಿಸ್ಟರ್ ಮತ್ತೆ ಸರ್.
ಹೇಳ್ರಿ. ನಾನು ಬೇಕಾದಷ್ಟು ಮಾಡಿದ್ದೀನಿ ರೀ, ನನಗೆ ಗೊತ್ತು. ಬರೀ ಮಿನಿಸ್ಟರ್ ಅಲ್ಲ,
ಹೌದು ಸರ್, ಹೌದು ಸರ್.
ಬನ್ನಿ ಸರ್, ಆಯ್ತು ಬನ್ನಿ ಸರ್.
ಸರ್ಕಾರದ ಏನಿರುತ್ತೆ ನಿಮ್ಗೂ ಗೊತ್ತಲ್ಲ, ನಾವೆಲ್ಲ ರೀತಿ ಸಹಕಾರ ಮಾಡ್ತೀವಿ.
ಅಲ್ಲ ಸರ್, ನಾವು ಪ್ರತಿಭಟನೆಗೆ ಗುರುಗಳೇ ಒಂದ್ ಪ್ರತಿಭಟನೆಗೆ ಒಂದ್ ಮನವಿ ತಗೊಳ್ಳೋದಿಕ್ಕ 2 ನಿಮಿಷ ಅವಕಾಶ.
ನೀವೇನಾದ್ರು ಕೇಳ್ಬಿಡಿ, ನಾನು ಮಾಡ್ತೀನಿ. ಬಟ್ ಸರ್ಕಾರದ ಆದೇಶ ಇಲ್ಲ, ತಪ್ಪಾಗುತ್ತೆ, ತಪ್ಪಾಗುತ್ತೆ. ನಾನು ಸರ್ಕಾರದ ಆದೇಶನ ಉಲ್ಲಂಘನೆ ಮಾಡ್ತೀನಿ
ಲೋಕೇಶ್, ಸ್ಟೇಟ್ ಹೈವೇ ಆದ್ರೆ ಮಾಡ್ಬೋದು,
ಸರ್. ನೀವು ನಿಮ್ಗೆ ಗೊತ್ತು ಸರ್, ನೀವು ಅರ್ಥ ಮಾಡಿ ಹೇಳಿ ಸರ್.
ಯಾರು ಹೇಳದ ರೋಡ್ ಬ್ಲಾಕ್ ಒಂದೇ
ನೀವೇ ಹೇಳ್ಬಿಡಿ ಸರ್, ನೀವೇ ಹೇಳ್ಬಿಡಿ ಸರ್.
ರೋಡ್ ಬ್ಲಾಕ್ ಒಂದೇ, ಮೆಮೊರಾಂಡಮ್ ಕೊಡೋದು ಒಂದೇ.
ಅಲ್ಲಿ ಕೊಟ್ರು ಒಂದೇ, ಇಲ್ಲಿ ಕೊಟ್ರು ಒಂದೇ ಅಲ್ವಾ ಸರ್? ನಿಮ್ ಮೀನಿಂಗ್ ಅಲ್ವಾ ಸರ್?
ಅದು ಹಂಗ ಏನೇ
ಹೇಳಿ ಸರ್, ಹೇಳಿ ಸರ್.
ನಿಂತ್ಕೊಳ್ಳಿ, ರೋಡ್ ಬ್ಲಾಕ್ ಬೇಡ, ಕೊಡೋಣ ಅಲ್ಲೇ. ಒಂದ್ ನಿಮಿಷ ಸೈಡ್ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ಹೋಗಲ್ಲ ಬಿಡ್ರಿ, ಹೋಗಲ್ಲ ಬಿಡ್ರಿ, ಆ ಕಡೆ.
ನಾವು ನಿಂತಿರೋ ಜಾಗನೇ ರೋಡಪ್ಪ, ಅರ್ಥ ಮಾಡ್ಕೋ. ನೀನ್ ಒಳ್ಳೆ ರೋಡ್ ಹೋಗಲ್ಲ ಬಿಡಿ, ಓಡ್ಗಲ್ಲ ಬಿಡಿ ಅಂದ್ರೆ ಇನ್ನೇನು ರೋಡ್ ಇದು?
ಜಂಕ್ಷನ್ ಇದೆ
ನಾವ್ ಇಷ್ಟಕ್ಕೂ ನಾವು ನಿಮ್ಗೆ ಸಹಕರಿಸ್ತಾ ಇದೀವಿ, ಇಲ್ಲಿಗನ ಬಿಟ್ಕೊಂಡು ಇನ್ನೇನಪ್ಪ ಮತ್ತೆ ನಾವು ಇನ್ನೇನು ಮಾಡ್ಲಿ?
ಅವರ ಈ ಹೇಮಾವತಿಗೆ ಅಧಿಕಾರ ಅವರು.
ಕೊಡೋಣ, ಆಯ್ತು.
ನನಗೆ ಕಾನೂನಿದೆ, ಕ್ಲಿಯರ್ ಡೈರೆಕ್ಷನ್ಸ್ ಇದೆ, ಅದು ಬಿಟ್ಟು ನಾನು ಏನು ಮಾತಾಡೋಕ್ಕಾಗಲ್ಲ.
ಗೊತ್ತಾಯ್ತು.
ಬೇರೆ ಏನಾದರೂ ಸಹಾಯ ಇದು ಬಿಟ್ಟು ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಯಾವ್ದಾದ್ರು ಡೆಲಿವರಿ ಸರ್ವಿಸ್ ಸರ್ವಿಸ್ ರೋಡ್ ಇಲ್ಲ ಅಂದಿದ್ರೆ ನಾವು ಒಪ್ಕೊಂಡಿವಿ ಸರ್.
ಮತ್ತೆ ಹೇಳಿ ಸರ್, ಮತ್ತೆ. ಕೊಡಪ್ಪ, ಇಲ್ಲೇನೆ ನೀನು ಒಳ್ಳೆ ಕಥೆ ಆಯ್ತು, ಕೊಡು.
ಸರ್, ನಾವು ಗೌರವ ಸರ್. ಸರ್, ನಮ್ಮ ರೇವಣ್ಣ ಅವ್ರ ಮಾತು ಗೌರವ ಇಲ್ಲ ಅಂದ್ರೆ ನಾವ್ ಹೆಂಗೆ ಸರ್ ಇರೋದು?
ಸಾಹೇಬ್ರು ಗೌರವ ಗೌರವ ಇರೋದಕ್ಕೆ
ಅವ್ರು ಅಲ್ಲಿಂದ ಬಂದವ್ರೆ, 70 ಕಿಲೋಮೀಟರ್ ಬಂದವ್ರೆ ನಮ್ಮ 70 ಕಿಲೋಮೀಟರ್ ಬಂದವ್ರು ಸರ್ ಅವರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.